ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Two generation ಚಾನಲ್ಗೆ ಸ್ವಾಗತ. ಈ ದಿವಸ ನಾನು ಫಿಶ್ ಕರಿ ಮಾಡುತ್ತಿದ್ದೇನೆ. ಇದು ತುಂಬ ಟೇಸ್ಟಿಯಾಗಿರ್ತದೆ, ನೀವು ಮಾಡಿ ಫ್ರೆಂಡ್ಸ್. ಹಾಗೆ ಅದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ಹೇಳುತ್ತೇನೆ. ಒಂದು ಕಡಾಯಿಗೆ ಒಂದು 13 ಬ್ಯಾಡಿಗೆ ಮೆಣಸನ್ನು ಹಾಕಿದ್ದೇನೆ. ನೀವು ಬೇಕಾದರೆ ಗುಂಟೂರು ಮೆಣಸು ಸಹ ಯೂಸ್ ಮಾಡ್ಬೋದು. 1 ಸ್ಪೂನ್ ಕಾಳು ಮೆಣಸು, ಕರಿಮೆಣಸು ಹಾಕಿದ್ದೇನೆ. ಹಾಗೆ 1 ಸ್ಪೂನ್ ಧನಿಯಾ, ಕೊತ್ತಂಬರಿ ಬೀಜ, ಒಂದು ಅರ್ಧ ಸ್ಪೂನ್ ಜೀರಾ ಹಾಕ್ಕೊಂಡಿದ್ದೇನೆ, ಜೀರಿಗೆ. ಹಾಗೆ ಒಂದು ಕಾಲು ಸ್ಪೂನ್ ಓಂಕಾಳು ಹಾಕ್ಕೊಂಡಿದ್ದೇನೆ, ಅಜ್ವಾನ್. ಹಾಗೆ ಕಾಲು ಸ್ಪೂನ್ ಮೆಂತೆ ಸೀಡ್ಸ್, ಫೆನೋಗ್ರಿಕ್ ಸೀಡ್ಸ್. ಹಾಗೆ ಎಲ್ಲ ಡ್ರೈ ರೋಸ್ಟ್ ಮಾಡಿ ಕೂಲಾದ ಮೇಲೆ ಮಿಕ್ಸಿಗೆ ಹಾಕಿ. ಹಾಗೆ ಒಂದು ಅರ್ಧ ಕಪ್ ಕಾಯಿ ತುರಿ ಹಾಕ್ಕೊಂಡಿದ್ದೇನೆ. ಕಾಯಿ ತುರಿ ಹಾಕಿ ಫ್ರೆಂಡ್ಸ್. ಹಾಗೆ ಒಂದು ಈರುಳ್ಳಿ, ಒಂದು 5-6 ಎಸಳು ಬೆಳ್ಳುಳ್ಳಿ, ಲಿಂಬೆ ಗಾತ್ರದ ಹುಣಸೆ ಹುಳಿ ಎಲ್ಲವನ್ನು ಹಾಕಿ ಒಂದು ಅರ್ಧ ಸ್ಪೂನ್ ಹಲ್ದಿ ಹಾಕಿ ಫ್ರೆಂಡ್ಸ್. ಹಾಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ ಫ್ರೆಂಡ್ಸ್. ಹಾಗೆ ಮೀನನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಈ ಒಂದು ಮಡ್ಡು ಪಾತ್ರೆಗೆ ಎಲ್ಲ ಮಿಕ್ಸಿ ಮಾಡಿದಂಥ ಮಸಾಲೆ ಹಾಕಿ ಈ ಹದಕ್ಕೆ ಇಟ್ಕೊಂಡಿದ್ದೇನೆ. ಹಾಗೆ ಒಂದು ನಿಮಗೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕಿ. ನಾನು ಕಲ್ಲುಪ್ಪು ಹಾಕುವುದು ಹಾಗೆ, ಅದಕ್ಕೆ ನಾನು ಕಲ್ಲುಪ್ಪು ಹಾಕಿ ಅಂತ ಹೇಳ್ತಿದ್ದೇನೆ, ನಿಮ್ಮಿಷ್ಟ. ಹಾಗೆ ಅದು ಕುದಿ ಬಂದ ಮೇಲೆ ಫಿಶನ್ನು ಆ ಮಸಾಲೆಗೆ ಹಾಕಿ. ಯಾಕೆಂದರೆ ಕುದಿ ಬಂದ ಮೇಲೆ ಹಾಕಿದರೆ ತುಂಬ ಟೇಸ್ಟಿಯಾಗಿರ್ತದೆ, ತುಂಬ ಚೆನ್ನಾಗಾಗ್ತದೆ. ನೋಡಿ, ಮನೆಯೆಲ್ಲ ಗಮ್ಮಂತ ಇದೆ, ತುಂಬ ಟೇಸ್ಟಿಯಾಗಿ ಬಂದಿದೆ ಸಾಂಬಾರು. ನೋಡಿ ಫ್ರೆಂಡ್ಸ್, ನನ್ನ ಫಿಶ್ ಸಾಂಬಾರು ರೆಡಿಯಾಗಿದೆ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಮ್ಮ ತಾಯಿ ಮಗಳಿಗೆ ಸಪೋರ್ಟ್ ಮಾಡಿ.